ಭಾರತೀಯರ ನೋಡಿ ಅಮೆರಿಕನ್ನರು ಕೆಂಡ! ಒಂದೇ ಒಂದು ವಿಡಿಯೋದಿಂದ ಭಾರಿ ಚರ್ಚೆ. ಅಮೆರಿಕದಲ್ಲಿ ಈಗ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಭಾರತೀಯರನ್ನು ನೋಡಿದರೆ ಅಮೆರಿಕನ್ನರು ಕೆಂಡ ಕಾರುತ್ತಿದ್ದಾರೆ, ನಮ್ಮ ಉದ್ಯೋಗಗಳನ್ನು ಕಸಿದುಕೊಳ್ಳುತ್ತಿದ್ದಾರೆ ಅಂತ ಬೊಬ್ಬೆ ಹೊಡೆಯುತ್ತಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂದರೆ ಇತ್ತೀಚೆಗೆ ನ್ಯೂಯಾರ್ಕ್ ವಿಶ್ವವಿದ್ಯಾಲಯ ಪೋಸ್ಟ್ ಮಾಡಿದ್ದ ವಿಡಿಯೋಗೆ ಬಂದ ಪ್ರತಿಕ್ರಿಯೆಗಳು. ಪದವಿ ಮುಗಿದ ತಕ್ಷಣವೇ ದೊಡ್ಡ ಕಂಪನಿಗಳಲ್ಲಿ ಉದ್ಯೋಗ ಪಡೆದ ಸಂಭ್ರಮವನ್ನ ವಿದ್ಯಾರ್ಥಿಗಳು ಹಂಚಿಕೊಂಡ ವಿಡಿಯೋವನ್ನ ನ್ಯೂಯಾರ್ಕ್ ವಿಶ್ವವಿದ್ಯಾಲಯ ಪೋಸ್ಟ್ ಮಾಡಿತ್ತು. ಆದರೆ ಆ ಸಂಭ್ರಮದ ವಿಡಿಯೋ ಈಗ ಅಮೆರಿಕದಲ್ಲಿ ದೊಡ್ಡ ವಿವಾದದ ಕಿಡಿ ಹೊತ್ತಿಸಿದೆ. ಭಾರತೀಯರನ್ನು ಗುರಿಯಾಗಿಸಿಕೊಂಡು ಕಮೆಂಟ್ಗಳು ಒಂದಿಷ್ಟು ಅಮೆರಿಕನ್ನರು ಮಾಡುತ್ತಿದ್ದು, ವಲಸಿಗರಿಗೆ ಯಾಕೆ ಶಿಕ್ಷಣ ಉದ್ಯೋಗವನ್ನು ಸರ್ಕಾರ ನೀಡುತ್ತಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಚರ್ಚೆಗೆ ನಾಂದಿ ಹಾಡಿದ ನ್ಯೂಯಾರ್ಕ್ ಯೂನಿವರ್ಸಿಟಿ. ನ್ಯೂಯಾರ್ಕ್ ವಿಶ್ವವಿದ್ಯಾಲಯ ಪೋಸ್ಟ್ ಮಾಡಿದ್ದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಅದರ ಜೊತೆ ವಿವಾದದ ಕಿಡಿಯೂ ಹೊತ್ತಿದೆ. ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಅಮೆರಿಕದ ಜನ ಅದರಲ್ಲಿರುವ ವಿದ್ಯಾರ್ಥಿಗಳ ಬಗ್ಗೆ ಪ್ರಶ್ನೆ ಎತ್ತಲು ಆರಂಭಿಸಿದ್ದಾರೆ. ವಿಡಿಯೋದಲ್ಲಿ ಮಾತನಾಡಿರುವ ಹೆಚ್ಚಿನ ವಿದ್ಯಾರ್ಥಿಗಳು ಅಮೆರಿಕನ್ನರಲ್ಲ ಎಂಬುದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ವಿಡಿಯೋಗೆ ಪ್ರತಿಕ್ರಿಯಿಸಿದ ಹಲವರು ವಿಡಿಯೋದಲ್ಲಿರುವವರೆಲ್ಲ ಭಾರತೀಯರೆಂದು ದೂರಿದ್ದಾರೆ. ಆದರೆ ಅವರೆಲ್ಲ ಇಂಡಿಯನ್ಸ್ ಅಲ್ಲ, ಏಷ್ಯಾದ ಅನೇಕ ರಾಷ್ಟ್ರಗಳ ವಿದ್ಯಾರ್ಥಿಗಳು. ವಿಡಿಯೋದಲ್ಲಿ ವಿದ್ಯಾರ್ಥಿಗಳ ಹೆಸರುಗಳನ್ನು ಬಹಿರಂಗಪಡಿಸಿದ ಕಾರಣ ಅವರ ನೋಟ ಮತ್ತು ಮಾತಿನ ಶೈಲಿಯ ಆಧಾರದ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಚರ್ಚೆ ಶುರುವಾಗಿದೆ. ಎರಡು ಬಣಗಳನ್ನು ಸೃಷ್ಟಿಸಿದ ವಿಡಿಯೋ. ಇನ್ನು ಈ ವಿಡಿಯೋ ಜಾಲತಾಣದಲ್ಲಿ ಎರಡು ಬಣಗಳನ್ನು ಸೃಷ್ಟಿಸಿದೆ. ಒಂದ್ ಕಡೆ ತೀವ್ರ ವಲಸೆ ವಿರೋಧಿ ನಿಲುವನ್ನು ಹೊಂದಿರುವವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇವರೆಲ್ಲರನ್ನು ವಾಪಸ್ ಕಳುಹಿಸಬೇಕು, ನಮ್ಮ ವಿಶ್ವವಿದ್ಯಾಲಯಗಳನ್ನು ಅಮೆರಿಕನ್ಗಾಗಿ ಮರಳಿ ಪಡೆಯಬೇಕು ಎಂದು ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಈ ವಿದೇಶಿಯರು ನಮ್ಮ ಶಾಲೆಗೆ ಹೇಗೆ ಸೇರುತ್ತಾರೆ? ಅವರಿಗೆ ಹಣ ಎಲ್ಲಿಂದ ಬರುತ್ತದೆ? ಭೂಮಿಯ ಮೇಲಿನ ಅತಿದೊಡ್ಡ ಕಂಪನಿಗಳಲ್ಲಿ ಅವರಿಗೆ ಉದ್ಯೋಗ ಹೇಗೆ ಸಿಗುತ್ತದೆ? ಬ್ರೂಕ್ಲಿನ್ನಲ್ಲಿ ಜನಿಸಿದ ನನಗೆ ಬರ್ಗರ್ ಕಿಂಗ್ನಲ್ಲಿ ಕೆಲಸ ಮಾಡಲು ಸಿಗುತ್ತಿಲ್ಲ ಅಂತ ಒಬ್ಬರು ಹತಾಶೆ ವ್ಯಕ್ತಪಡಿಸಿದ್ದಾರೆ. ಅಮೆರಿಕದ ತನ್ನ ಶತ್ರುಗಳಿಗೆ ಯಾಕೆ ಶಿಕ್ಷಣ ನೀಡುತ್ತಿದೆ? ಇವರಿಗೆ ವಿದ್ಯಾರ್ಥಿ ವೇತನ ಮತ್ತು ಆರ್ಥಿಕ ಸಹಾಯ ಕೂಡ ಸಿಗುತ್ತಿದೆ ಎಂದು ಕೇಳಿದ್ದೇನೆ. ನಾವಿಲ್ಲಿ ಏನು ಮಾಡುತ್ತಿದ್ದೇವೆ ಎಂದು ಮತ್ತೊಬ್ಬರು ಪ್ರಶ್ನಿಸಿದ್ದಾರೆ. ವಲಸಿಗರ ಮೇಲೆ ಯಾಕೆ ಕೋಪ ಎಂದು ಪ್ರಶ್ನೆ. ಅಷ್ಟೇ ಅಲ್ಲದೆ ಇವರೆಲ್ಲ ಭಾರತದಿಂದ ಬಂದ ಭಾರತೀಯರು, ಅಮೆರಿಕದಲ್ಲಿ ಹುಟ್ಟಿದವರಲ್ಲ. ಅವರು ಅಮೆರಿಕದಲ್ಲಿ ಹುಟ್ಟಿದ ಪದವೀಧರರ ಉದ್ಯೋಗವನ್ನು ಕಸಿದುಕೊಳ್ಳುತ್ತಿದ್ದಾರೆ ಎಂದು ಇನ್ನೊಬ್ಬರು ಆರೋಪಿಸಿದ್ದಾರೆ. ಆದರೆ ಮತ್ತೊಂದು ಕಡೆ ಈ ಪ್ರತಿಕ್ರಿಯೆಗಳಿಗೆಲ್ಲ ಅನೇಕರು ವಿರೋಧ ವ್ಯಕ್ತಪಡಿಸಿದ್ದು ವಲಸಿಗರನ್ನು ಸಮರ್ಥಿಸಿಕೊಂಡಿದ್ದಾರೆ. ಅಮೆರಿಕ ಇಂದು ಆರ್ಥಿಕ ಮಹಾಶಕ್ತಿಯಾಗಿರುವುದೇ ಇಂತಹ ಬುದ್ಧಿವಂತ ವಲಸಿಗರಿಂದ. ಅವರ ಮೇಲೆ ಯಾಕೆ ಕೋಪ ಎಂದು ಒಬ್ಬರು ಬರೆದಿದ್ದರೆ, ಇನ್ನು ಕೆಲವರು ಇವರೆಲ್ಲರೂ ಅಮೆರಿಕದಲ್ಲೇ ಹುಟ್ಟಿ ಬೆಳೆದ ವಲಸಿಗರಾಗಿದ್ದು ಇದರಲ್ಲಿ ಯಾವುದೇ ತಪ್ಪಿಲ್ಲ ಎಂದು ವಾದ ಮಾಡಿದ್ದು ನ್ಯೂಯಾರ್ಕ್ ವಿಶ್ವವಿದ್ಯಾಲಯದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಚರ್ಚೆಯನ್ನು ಸೃಷ್ಟಿಸಿದೆ. ಅದಲ್ಲದೆ ಟೆಕ್ ಕಂಪನಿಗಳು ಸಾವಿರಾರು ಉದ್ಯೋಗಿಗಳನ್ನು ವಜಾಗೊಳಿಸುತ್ತಿರುವ ಈ ಸಮಯದಲ್ಲಿ ಹೊಸ ನೇಮಕಾತಿಗಳು ಯಾರ ಪಾಲಾಗುತ್ತಿವೆ ಎಂಬ ಚರ್ಚೆ ಕೂಡ ಜೋರಾಗಿದೆ.
ಈ ವಿವಾದವು ಕೇವಲ ಒಂದು ವಿಡಿಯೋಗೆ ಸೀಮಿತವಾಗಿಲ್ಲ. ಬದಲಾಗಿ ಕೌಶಲ್ಯಯುತ ವಲಸೆ ಮತ್ತು ಹೆಚ್ ಒನ್ ಬಿ ವೀಸಾ ನೀತಿಗಳ ಸುತ್ತ ನಡೆಯುತ್ತಿರುವ ವಿವಾದಗಳ ನಡುವೆ ದಕ್ಷಿಣ ಏಷ್ಯಾದವರನ್ನ ಗುರಿಯಾಗಿಸಿಕೊಂಡು ಹೆಚ್ಚುತ್ತಿರುವ ವಲಸೆ ವಿರೋಧಿ ಭಾವನೆಯನ್ನ ಇದು ಜಗತ್ತಿನ ಮುಂದೆ ತೆರೆದಿಟ್ಟಿದೆ.